KISANVANI. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಕಾಫಿ ಬೆಳೆಯನ್ನು ಬಾಧಿಸುವ ಬಿಳಿ ಕಾಂಡ ಕೊರಕ ನಿಯಂತ್ರಣ ಈ ಕುರಿತು ಡಾಕ್ಟರ್ HG Seetharama ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಫಿ ಬೆಳೆಯನ್ನು ಬಾಧಿಸುವಂಥ ಬಿಳಿ ಕಾಂಡಕೊರಕ ಕೀಟದ ನಿಯಂತ್ರಣದ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಬಾಳೆಹೊನ್ನೂರು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ನಿವೃತ್ತ ಹಿರಿಯ ವಿಜ್ಞಾನಿಗಳು ಹಾಗೂ ಕೀಟ ವಿಜ್ಞಾನ ವಿಭಾಗದ ನಿವೃತ್ತ ಮುಖ್ಯಸ್ಥರು ಆದಂಥ ಡಾಕ್ಟರ್ HG Seetharama ಅವರು. ನಮಸ್ಕಾರ ಡಾಕ್ಟರ್ ಸೀತಾರಾಮ ಅವರು.
ನಮಸ್ಕಾರ.
ಕಾಫಿ ಬಿಳಿ ಕಾಂಡಕೊರಕ ಇದೆಯಲ್ಲ, ಇದು ನಮ್ಮ ಕಾಫಿ ಬೆಳೆಗೆ ಎಷ್ಟರ ಮಟ್ಟಿಗೆ ಹಾನಿ ಮಾಡುತ್ತೆ, ಇದರ ಆರ್ಥಿಕ ಪ್ರಾಮುಖ್ಯತೆ ಏನು ಅಂತ ಸ್ವಲ್ಪ ಹೇಳ್ತೀರಾ?
ಕಾಫಿ ಬಿಳಿ ಕಾಂಡ ಕೊರಕ ನಮ್ಮ ವಾತಾವರಣದ ಒಂದು ನೈಸರ್ಗಿಕ ಕೀಟವಾಗಿದ್ದು, ಇದು ನಮ್ಮ ಅರೇಬಿಕಾ ಕಾಫಿಗೆ ಅತಿ ಹೆಚ್ಚು ಪ್ರಮಾಣದಲ್ಲಿ ಬಾಧಿಸುವಂತ ಕೀಟವಾಗಿದೆ. ಈ ಕೀಟವನ್ನ 1838ರಲ್ಲಿ ಭಾರತದಲ್ಲಿ ಕಂಡುಹಿಡಿದಿದ್ವಿ. ಇದರ ನಂತರ ತುಂಬಾನೇ ಸಂಶೋಧನೆ ನಡೆದು ಇದರ ಹತೋಟಿ ಕ್ರಮದ ಬಗ್ಗೆ ನಾವು ಹೆಚ್ಚಿನ ಗಮನ ಹರಿಸಿದೀವಿ. ಇದಲ್ಲದೆ ನಮ್ಮ ದೇಶವಲ್ಲದೆ ಬೇರೆ ದೇಶದಲ್ಲೂ ಕಂಡು ಬಂದಿದೆ. ಅಂದ್ರೆ ನಮ್ಮ ಈ ಸೌತ್ ಈಸ್ಟ್ ಏಷ್ಯಾ ಅಂತ ಏನ್ ಕರಿತೀವಿ ನಾವು, ಏಷ್ಯಾದ ವಾಯುವ್ಯ ಭಾಗ ಅಂತ ಹೇಳ್ಬೋದು. ಈ ಏರಿಯಾದಲ್ಲಿ ಇದು ಕಂಡು ಬಂದಿದೆ. ನಮ್ಮ China, Thailand, Indonesia, Vietnam, Philippines, Cambodia, Myanmar, Laos ಎಲ್ಲ ಕಡೆ ಎಲ್ಲೆಲ್ಲಿ ಕಾಫಿ ಬೆಳೆಸಿದಾರೆ ಅಲ್ಲೆಲ್ಲ ಈ ಕೀಟ ಇದೆ.
ಅಂದ್ರೆ ಇದು ಮೊದಲನೇ ಬಾರಿಗೆ ಎಲ್ಲಿ ಕಂಡು ಬಂದಿದ್ದು ಅಂತೀರಿ?
ನಮ್ಮ ಭಾರತದಲ್ಲಿ ಮೊದಲ ಬಾರಿಗೆ ನಾವು ಅರೇಬಿಕಾ ಕಾಫಿ ಬೆಳೆಸುವಾಗ ಇದು ನಮ್ಮಲ್ಲಿ ಕಂಡು ಬಂದಿದೆ. 1838ರಲ್ಲೇ ಕಂಡು ಬಂದಿದೆ. ಅದ ನಂತರ ಅದಾಗ ಹೇಳಿದಲ್ಲ, ಸ್ವಾಭಾವಿಕ ನಮ್ಮ ಎಕೋಸಿಸ್ಟಮ್ ಅಲ್ಲಿ ಇರುವಂತದ್ದು ಇದು.
ನಮ್ಮ ಪರಿಸರದಲ್ಲಿ ಇರುತ್ತೆ ಇದು.
ಹಾ, ಹೌದೌದು.
ಕಾಫಿ ಅಲ್ದಲೆ ಬೇರೆ ಬೆಳೆಗಳಿಗೂ ಇದು ಹಾನಿ ಮಾಡುತ್ತಾ?
ಬೇರೆ ಅಂದ್ರೆ ನಮ್ಮ ನೈಸರ್ಗಿಕ ಬೆಳೆಯುವ ಕಾಫಿ ಕಾಡುಗಳಲ್ಲಿ ಇದೇನು ತುಂಬಾ ಜಾಸ್ತಿ ಇದೆ ಅಂತೇನಿಲ್ಲ. ಆದ್ರೆ ಕೆಲವೊಂದು ಆಶ್ರಿತ ಸಸ್ಯಗಳು ಇವೆ. ಅದೇ ತೇಗ ಅಂತ ಕರಿತೀವಲ್ಲ ಆ ಮರದಲ್ಲಿ, ಮತ್ತೆ ಇನ್ನೊಂದು ಸತೋಡಿಯಾ ಕಂಪ್ಯಾನುಲೇಟ್ ಅಂತ ಒಂದು ಮರದಲ್ಲಿ, ಒಲಿಯೋ ಡಯೋಕ್ ಅಂತ ಕರಿತೀವಿ. ಇದರೆಲ್ಲ ವಂಶವನ್ನ ಮುಗಿಸ್ತದಷ್ಟು ಹೊರತು ಅದರಲ್ಲೇ ಜಾಸ್ತಿ ಬರುತ್ತೆ ಅಂತ ಹೇಳುವಂಗಿಲ್ಲ. ಕಾಫಿಗೆ ಬಂದಿದ್ರಿಂದ ಕಾಫಿಗೆ ಜಾಸ್ತಿ ಬಾಧಿಸ್ತದೆ ಇದು.
ನಾವು ಯಾವುದೇ ಒಂದು ಕೀಟವನ್ನು ತೆಗೆದುಕೊಂಡ್ರೆ ಅದು ನಮ್ಮ ಬೆಳೆಗೆ ಎಷ್ಟು ಮಟ್ಟಿಗೆ ಹಾನಿ ಮಾಡುತ್ತೆ ಅನ್ನೋದ್ರ ಮೇಲೆ ಅದರ ಒಂದು ಪ್ರಾಮುಖ್ಯತೆ ನಿರ್ಧಾರವಾಗುತ್ತೆ. ಈ ಕಾಫಿ ಬಿಳಿ ಕಾಂಡಕೊರಕ ಕೀಟದ ಆರ್ಥಿಕ ಪ್ರಾಮುಖ್ಯತೆ ಏನು ಅಂತೀರಿ?
ಇದರ ಆರ್ಥಿಕವಾಗಿ ಹಾನಿಯ ಪ್ರಮಾಣವನ್ನು ಗಮನಿಸಿದ್ರೆ ನಾವು ಇಲ್ಲಿ ಎರಡು ರೀತಿಯ ಆರ್ಥಿಕ ಹಾನಿಯ ಪ್ರಮಾಣಗಳಿದಾವೆ. ಒಂದು ಆರ್ಥಿಕ ಹಾನಿ ಅಂತ ಹೇಳಿದ್ರೆ ಒಂದು ವರ್ಷದ ಫಸಲಿನಿಂದ ಫಸಲಿನ ನಾಶ ಮಾಡುವಂಥದ್ದು. ಇದು ಹಾಗಲ್ಲ, ಗಿಡನೇ ಸಾಯಿಸುವುದರಿಂದ ಇದರ ಹಾನಿಯ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಒಂದು ಎಕರೆಯಲ್ಲಿ ಅಂದ್ರೆ ಸರಿಸುಮಾರು 75ರಿಂದ 80% ಗಿಡಗಳನ್ನು ಇದು ನಾಶ ಮಾಡುವಂತ ಪರಿಸ್ಥಿತಿ ಇದೆ. ಇದು ಸಂಪೂರ್ಣ ನಾವೇನಾದ್ರು ಗಮನಿಸ್ತಾ ಇದ್ರೆ, ಅದನ್ನ ಆ ಒಂದು ನಿಟ್ಟಿನಲ್ಲಿ ನಾವು ಏನನ್ನು ಮಾಡದೇ ಇದ್ರೆ ಇದು 80% ಜಾಸ್ತಿ ಪ್ರಮಾಣದಲ್ಲಿ ಹಾನಿ ಪಡಿಸ್ತದೆ. ಗಿಡನೇ ಅಂದ್ರೆ ಯಾವ ಗಿಡಕ್ಕೆ ನಾವು ಬಂದಿರ್ತದೋ ಆ ಗಿಡ ಸತ್ತೋಗೋದ್ರಿಂದ ನಮಗೆ ಆ ಹಾನಿಯ ಪ್ರಮಾಣ ಜಾಸ್ತಿ ಆಗ್ತದೆ. ಒಂದನೇದಾಗಿ ಏನಂತ ಹೇಳಿದ್ರೆ ಆ ಗಿಡ ಉತ್ಪತ್ತಿ ಕೊಡಿದ್ರೆ ಲಾಸು, ಮತ್ತೆ ಬೇರೆ ಗಿಡ ಹಾಕಿ ನೆಟ್ ಬೆಳೆಸಿ ಲಾಸು ಸಹ ಸೇರ್ಕೊಂಡ್ರಿಂದ ಇದು ಒಂಥರ ಹಾನಿಯ ಪ್ರಮಾಣ ದ್ವಿಗುಣಗೊಳಿಸ್ತಾ ಹೋಗ್ತದೆ.
ಅಂದ್ರೆ ಈಗ ಮುಖ್ಯವಾಗಿ ತಾವು ಈಗಾಗಲೇ ತಿಳಿಸಿದ್ರಿ ಇದು ಅರೇಬಿಕಾ ಕಾಫಿಗೆ ಹೆಚ್ಚು ಬರುತ್ತೆ ಅಂತ. ಮತ್ತೆ ಇದಕ್ಕೆ ಏನು ಕಾರಣ ಇರ್ಬೋದು ಅಂತೀರಿ?
ನಮ್ಮ ಒಂದು ವೈಯಕ್ತಿಕವಾಗಿ ನಾವು ಹೇಳುವಂತ ಸ್ಥಿತಿ ಅಂತ ಹೇಳಿದ್ರೆ, ನಾವು ಕಾಫಿನ ಮೊದಲು ಇದ್ರಲ್ಲಿ ಹಾಕಿದಾಗ ಇದು ಕೀಟ ಒಂದು ಸಣ್ಣ ಪ್ರಮಾಣದಲ್ಲಿ ಇತ್ತು. ಅದು ಅರೇಬಿಕ್ ಕಾಫಿ ರೀತಿ ಮ್ಯುಟೇಟ್ ಆಯ್ತು. ಮ್ಯುಟೇಟ್ ಆದಾಗ ಅರೇಬಿಕಾ ಕಾಫಿನ ಅಭ್ಯಾಸ ಮಾಡಿ ತಿನ್ನಕ್ಕೆ.
ಹಾಂ.
ನಂತರ ಬೇರೆ ಯಾವ ಕೀಟನೂ ಅದು ತಿನ್ನಕ್ಕೆ ಅಭ್ಯಾಸ ಮತ್ತೆ ನಂತರ ಅಭ್ಯಾಸ ಮಾಡಿಲ್ಲ ಅದು.
ಹ್ಮ್.
ಅದಕ್ಕೋಸ್ಕರ ಬದಲಾವಣೆ ಹೊಂದಿಲ್ಲ. ಕಾಫಿನ ಮಾತ್ರ ತಿಂತದೆ, ಅರೇಬಿಕಾ ಕಾಫಿನ ಮಾತ್ರ.
ಹಾಂ.
ರೋಬಸ್ಟದಲ್ಲಿ ತಿನ್ನೋದೇ ಇಲ್ಲ ಅಂತಿಲ್ಲ, ರೋಬಸ್ಟ ಕಾಫಿನ ತಿಂತದೆ, ಅದರ ಹಾನಿಯ ಪ್ರಮಾಣ ಕಮ್ಮಿ.
ಹ್ಮ್. ಹಾಂ. ಅಂದರೆ ಅರೇಬಿಕಾ ಕಾಫಿಯನ್ನು ಇದು ಹೆಚ್ಚು ಇಷ್ಟಪಡುತ್ತೆ ಅಂತೀರಿ.
ಹಾ, ಹೌದೌದು ಹೌದು.
ಹಾಂ ಹಾಂ. ಇನ್ನು ಮುಖ್ಯವಾಗಿ ಬಿಳಿ ಕಾಂಡ ಕೊರಕ ಇದೆಯಲ್ಲ ಕಾಫಿನಲ್ಲಿ, ವಾತಾವರಣ ಹೇಗಿದ್ರೆ ಇದು ಹೆಚ್ಚಾಗಿ ಬರುತ್ತೆ ಮತ್ತು ಯಾವ ಕಾಲದಲ್ಲಿ ಇದು ಹೆಚ್ಚಾಗಿ ಕಂಡು ಬರುತ್ತೆ ಅಂತೀರಿ?
ಇದು ವರ್ಷದಲ್ಲಿ ಹಾರಾಟದ ಕಾಲ ಇದೆ. ಹಾರಾಟದ ಕಾಲ ಅಂತ ಹೇಳಿದ್ರೆ ಈ ಪ್ರೌಢ ಕೀಟವಾಗಿ ಹೊರಬಂದು ಗಂಡು ಹೆಣ್ಣು ಒಟ್ಟು ಸೇರಿ ಸೇರುವ ಕಾಲ ಅದು. ಅದು ವರ್ಷಕ್ಕೆ 2 ಬಾರಿ ಹೊರ ಬರ್ತದೆ. ಒಂದು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ 2 ತಿಂಗಳು, ಮತ್ತೊಂದು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 3 ತಿಂಗಳಲ್ಲಿ.
ಹ್ಮ್.
ಈ ಹಾರಾಟದ ಕಾಲದಲ್ಲಿ ಗಂಡು ಹೆಣ್ಣು ಒಟ್ಟು ಸೇರ್ತವೆ, ಮತ್ತೆ ಹೆಣ್ಣು ಫಲಿತಗೊಂಡು ಹೊಸ ಗಿಡಕ್ಕೆ ಹೋಗಿ ಮೊಟ್ಟೆ ಇಡುವಂತ ಪರಿಸ್ಥಿತಿ ಬರ್ತದೆ. ಈ 2 ಹಾರಾಟ ಕಾಲದಲ್ಲಿ ನಾವು ಹೆಚ್ಚು ಗಮನ ಹರಿಸಬೇಕಾಗತ್ತೆ ಇದಕ್ಕೆ.
ಮಳೆ ಕಡಿಮೆ ಇರುವಂಥ ಕಾಲದಲ್ಲೇ ಇದು ಹೆಚ್ಚಾಗಿ ಬರುತ್ತೆ ಅಂತ ಹೇಳ್ಬೋದು.
ಹೌದೌದು ಹೌದು.
ಅಂದರೆ ಈಗ ಬೇಸಿಗೆ ಕಾಲ ಆಯಿತು, ಏಪ್ರಿಲ್ ಮೇ ತಿಂಗಳು ಅಂದರೆ, ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಅಂದರೆ ಮಳೆ ಕಡಿಮೆ ಆದಮೇಲೆ ಸ್ವಲ್ಪ ಚಳಿಗಾಲ ಇನ್ನೇನು ಪ್ರಾರಂಭವಾಗುತ್ತೆ ಅನ್ನೋ ಕಾಲದಲ್ಲಿ ಕಂಡು ಬರುತ್ತೆ.
ಹಾ, ಹೌದೌದು ಹೌದು ಹೌದು.
ಅಂದರೆ ಸ್ವಲ್ಪ ಉಷ್ಣಾಂಶದ ಏರುಪೇರನ್ನು ಕೂಡ ಇದು ತಡ್ಕೊಳ್ಳುತ್ತೆ ಅನ್ನಂಗಾಯಿತು.
ತಡ್ಕೊಳುತ್ತೆ ತಡ್ಕೊಳುತ್ತೆ ತಡ್ಕೊಳ್ತದೆ.
ಹಾಂ ಹಾಂ. ಇನ್ನು ಮುಖ್ಯವಾದ ಅಂಶ ಅಂದರೆ ನಮ್ಮ ರೈತ ಬಾಂಧವರು ಕಾಫಿ ಬೆಳೆಗೆ ಈ ಬಿಳಿ ಕಾಂಡಕೊರಕ ಕೀಟದ ಹಾವಳಿ ಇದೆ, ಇದು ಬಂದಿದೆ ಅಂತ ಹೇಗೆ ತಿಳ್ಕೋಬಹುದು? ಏನು ಇದರ ಹಾನಿಯ ಲಕ್ಷಣಗಳು?
ಗಿಡ ಯಾವ ತರ ಆಗ್ತದೆ ಅಂತ ಇದು ಹಾನಿಯ ಪ್ರಮಾಣ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ, ಇದು ಮರಿಹುಳ ಒಳಗ್ ಹೋಗಿ ಅದರ ಕಾಂಡದ ಒಳಭಾಗವನ್ನು ತಿಂತಾ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ತಿನ್ನುವುದರ ಜೊತೆಗೆ ಸುರಂಗ ಕೊರಿತಾ ಹೋಗ್ತದೆ. ಸುರಂಗವನ್ನ ತನ್ನ ಹಿಕ್ಕೆಯಿಂದ ಮತ್ತೆ ಮರದ ಪುಡಿಯಿಂದ ತುಂಬಾ ಟೈಟ್ ಆಗಿ ಪ್ಯಾಕ್ ಮಾಡ್ತಾ ಹೋಗುತ್ತೆ.
ಹ್ಮ್
ಅವಾಗ ನಮಗೇನಾಗುತ್ತೆ, ಗಿಡದ ಮಾಮೂಲಿಯಿಂದ ನೀರು ಮತ್ತು ಆಹಾರ ಸಂಪರ್ಕ ಸಾರಿಗೆ ಏನಿದೆ ಅದು ಕುಂಠಿತಗೊಳ್ತದೆ.
ಓಹೋ.
ಎಲೆಗಳೆಲ್ಲ ಸ್ವಲ್ಪ ಬಾಡ್ತಾ ಹೋಗ್ತದೆ ಮತ್ತು ಬೆಳವಣಿಗೆ ಕುಂಠಿತ ಆಗುತ್ತೆ.
ಹ್ಮ್ ಹ್ಮ್
ಗಿಡಗಳನ್ನು ಸುಲಭವಾಗಿ ಗುರುತಿಸಬಹುದು ನೀವು ಏಪ್ರಿಲ್ ಮೇಲೆ ಅಂತ ಗೊತ್ತಾಗುತ್ತೆ. ಬೇರೆ ಗಿಡಗಳೆಲ್ಲ ತುಂಬಾ ಚೆನ್ನಾಗಿ ಬೆಳವಣಿಗೆ ಇದ್ರೆ ಈ ಗಿಡ ಸ್ವಲ್ಪ ಕುಂದಿದ ಬೆಳವಣಿಗೆ ಅಂತ ಗುರುತಿಸ್ತಾ ಹೋಗ್ಬೋದು.
ಹ್ಮ್. ನಾವು ನೀರನ್ನ ಕಾಫಿ ಗಿಡಗಳಿಗೆ ಕೊಟ್ಟರು ಕೂಡ ಇದು ಬಾಡ್ದಂಗೆ ಕಾಣುತ್ತೆ.
ಹೌದೌದು ಹೌದು.
ಈ ಬಿಳಿ ಕಾಂಡಕೊರಕದ ಹಾವಳಿಯಿಂದ ನರಳ್ತಾ ಇರುವಂಥ ಗಿಡ.
ಹಾ ಹಾ ಹಾ. ಮತ್ತು ಎಲೆಗಳೆಲ್ಲ ಸ್ವಲ್ಪ ಬಾಡಿ ಇಳಿಮುಖ ಆಗಿರ್ತದೆ. ಇದು ನೋಡಿದ ತಕ್ಷಣ ಹೇಳ್ಬೋದು, ಅಷ್ಟು ಮಟ್ಟಿಗೆ ನಾವು ಅದು ಗುರುತಿಸ್ಬೋದು ಇದನ್ನ.
ಅಂದ್ರೆ ಒಳಗಡೆ ಸೇರ್ಕೊಂಡೇ ಇದು ಹಾನಿ ಮಾಡುತ್ತೆ ಅಂತೀರಿ.
ಹೌದು, ಕಾಂಡದ ಒಳಗಡೆ ಸೇರಿ ತಿಂತಿರುವುದರಿಂದ ಹಾಗೆ ನಮಗೆ ಹೊರಗಡೆ ನೋಡಿ ಗೊತ್ತಾಗೋದಿಲ್ಲ, ಒಳಗಡೆ ಹೋಗ್ತು ಅದು ಗೊತ್ತಾಗುತ್ತೆ.
ಮತ್ತೆ ತೊಗಟೆ ಇದ್ರಕ್ಕೂ ಇದು ಹಾನಿ ಮಾಡುತ್ತಾ ಮೇಲ್ಗಡೆ?
ಮೇಲ್ಗಡೆ ತೊಗಟೆಯಲ್ಲಿ ಬಿರುಕುಗಳು ಇರ್ತದಲ್ಲ, ಆ ಬಿರುಕುಗಳಲ್ಲಿ ಮೊಟ್ಟೆ ಇರ್ತದೆ.
ಹ್ಮ್
ಆ ಬಿರುಕುಗಳಲ್ಲಿ ಮೊಟ್ಟೆ ತುಂಬಾ ಸಣ್ಣದಿರ್ತದೆ, 1.3 mm ದೊಡ್ಡದಿರ್ತದೆ ಮೊಟ್ಟೆ, ಮತ್ತು 0.5 mm ಅಷ್ಟು ಅಗಲ ಇರ್ತದೆ ಅಷ್ಟೇ, ತುಂಬಾ ಸಣ್ಣದು ಮೊಟ್ಟೆ.
ಹ್ಮ್
ಅದೇ ತರ ಅದು ಮೊಟ್ಟೆಗೆ ಸಾಮಾನ್ಯ ಒಂದು 7ರಿಂದ 10 ದಿನಗಳ ಕಾಲ ಮೊಟ್ಟೆ ಒಳಗೆ ಹೊರ ಬರುತ್ತೆ. ಹೊರ ಬಂದ ತಕ್ಷಣ ಅದು ಒಳಗಡೆ ಇದನ್ನ ತೊಗಟೆ ಪ್ರಮಾಣ ಒಳಭಾಗದಲ್ಲಿ ತಿಂತಾ ಹೋಗ್ತದೆ. ತಿಂದು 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 ತಿಂತಾ ಹೋಗಿ ಒಳಗಡೆ ಅದ್ರ ಜೊತೆಗೆ ತೊಗಟೆಯ ಭಾಗ ಏನಿದೆ ಫಸ್ಟ್ ತಿಂತದೆ, ನಂತರ ಒಳಭಾಗ ಸೇರುತ್ತೆ, ಗಟ್ಟಿ ಭಾಗ ಸೇರುತ್ತೆ. ಗಟ್ಟಿ ಭಾಗ ಸೇರ್ತಾ ಹೋದಾಗ ಹಾನಿಯ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ.
ಇನ್ನು ನೆರಳು ಮತ್ತು ಈ ಬಿಸಿಲು ಇಂಥ ಒಂದು ಅಂಶಗಳು ಇದರ ಒಂದು ಹಾವಳಿ ಮೇಲೆ ಪರಿಣಾಮ ಬೀರ್ತವ?
ಹೌದೌದು, ಯಾಕೆಂದ್ರೆ ನಮ್ಮಲ್ಲಿ ಕಾಫಿ ತೋಟದಲ್ಲಿ ನಾವೇನ್ ಮಾಡ್ತೀವಿ, ಮೊದಲಿಂದ ನಾವು ಹೇಳ್ತಾ ಬಂದಿದ್ವಿ, ಕಾಫಿ ತೋಟದಲ್ಲಿ ಎರಡು ಹಂತದ ನೆರಳು ಇಡಬೇಕು ಅಂತ. ಒಂದು ಹಂತದ ನೆರಳು ಅಂತ ಹೇಳಿದ್ರೆ ನೈಸರ್ಗಿಕವಾಗಿ ಬೆಳೆಯುವಂತ ಹತ್ತಿ ಜಾತಿಯ ಮರಗಳಾಗ್ಲಿ, ಬೇರೆ ನಮ್ಮ ನೈಸರ್ಗಿಕ ಮರಗಳೇನಿದಾವೆ ಅದರಲ್ಲಿ ನೀಡುವಂತ ನೆರಳು. ಕೆಲ ಪ್ರಮಾಣದಲ್ಲಿ ಕೆಳ ಹಂತದಲ್ಲಿ ನಾವು ಹಾಲ್ವಣ ಮರಗಳಿಂದ ನಾವು ನೆರಳನ್ನ ಇಡಬೇಕಾಗತ್ತೆ. ಇವೆರಡರಿಂದ ನಾವು ಬೇಕಾದಾಗ ನೆರಳನ್ನು ಪಡೆಯುವಂತ ಸ್ಥಿತಿ ಇದೆ. ಆ ರೀತಿ ಎರಡು ಹಂತದ ನೆರಳಿದ್ರೆ ಈ ಹಂತದಲ್ಲಿ ನಾವು ಹತೋಟಿ ಕ್ರಮದಲ್ಲಿ ಬರ್ಬೋದು. ಆಮೇಲೆ ಎರಡು ಹಂತದ ನೆರಳು ಅಂತ ಹೇಳಿದ್ರೆ ನಾವು ಈಗ ಏನಾಗಿದೆ ಅಂತ ಪರಿಸ್ಥಿತಿ ಏನಂತ ಹೇಳಿದ್ರೆ, ಕಾಫಿ ಜೊತೆಗೆ ಬೆಳೆಯುವ ಕಾಳು ಮೆಣಸಿನ ಬೆಳೆ, ಇದಕ್ಕೋಸ್ಕರ ನೆರಳಿನ ಪ್ರಮಾಣದಲ್ಲಿ ಸ್ವಲ್ಪ ವೈಪರೀತ್ಯ ಮಾಡ್ತಾ ಇದೀವಿ ನಾವೀಗ.
ಹಾಂ ಹಾಂ ಹಾಂ
ಹಾಗಾಗಿ ಇದೇನಾಗ್ತಿದೆ ಅಂತ ಹೇಳಿದ್ರೆ, ಈ ಸ್ವಲ್ಪ ನೆರಳಿನ ಕೊರತೆ ಇರೋದ್ರಿಂದ ಈ ಕೀಟ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಇತ್ತೀಚೆಗೆ.
ಹ್ಞೂ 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 ಇನ್ನು ಮುಖ್ಯವಾಗಿ ತಾವು ಕೃಷಿ ಕೀಟಶಾಸ್ತ್ರಜ್ಞರು ಹೇಳ್ತಾ ಇರ್ತೀರ, ಯಾವುದೇ ಒಂದು ಕೀಟವನ್ನು ನಾವು ಪರಿಣಾಮಕಾರಿಯಾಗಿ ನಿಯಂತ್ರಣ ಮಾಡ್ಕೋಬೇಕು ಅಂತ ಅಂದರೆ ಅದರ ಜೀವನ ಚಕ್ರದ ಬಗ್ಗೆ ತಿಳ್ಕೊಂಡಿರೋದು ಬಹಳ ಅವಶ್ಯಕ ಅಂತ.
ಹೌದು ಹೌದು.
ಈ ಕಾಫಿ ಬಿಳಿ ಕಾಂಡಕೊರಕ ಕೀಟದ ಜೀವನ ಚಕ್ರದ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಇದರ ಜೀವನ ಚಕ್ರ ಮೊದಲು ಶುರುವಾಗೋದು ಯಾವಾಗ ಅಂತ ಹೇಳಿದ್ರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಚಳಿಗಾಲದ ಹಾರಾಟದ ಕಾಲ ಅಂತ ಫಸ್ಟ್ ಹೇಳಿದ್ವಲ್ಲ, ಆ ಕಾಲದಲ್ಲಿ ಶುರು ಆಗ್ತದೆ.
ಓಹೋ.
ಈ ಕಾಲದಲ್ಲಿ ಹೊರಬಂದ ಗಂಡು ಹೆಣ್ಣು ಹೊರಬಂದು ಒಂದಕ್ಕೊಂದು ಸಂಯೋಗ ಹೊಂದಿ ಹೊಸ ಮೊಟ್ಟೆಗಳನ್ನು ಶುರು ಮಾಡ್ತದೆ. ಮೊಟ್ಟೆಯನ್ನು ತೊಗಟೆಯ ನಡುವೆ ಇರುವ ಬಿರುಕಿನಲ್ಲಿ ಮೊಟ್ಟೆ ಇರ್ತದೆ. ಮೊಟ್ಟೆಯಿಂದ ಹೊರಬಂದ ಮರಿಹುಳು ತೊಗಟೆಯನ್ನು ತಿಂತಾ ಹೋಗ್ತದೆ ಮೊಟ್ಟೆಯಲ್ಲಿ, ನಂತರದಲ್ಲಿ ಒಳ ಸೇರ್ತಾ ಹೋಗುತ್ತೆ. ಈ ಹಂತದಲ್ಲಿ ನಮಗೆ ಮರಿಹುಳು ದೊಡ್ಡಾಗ್ತಾ ಹೋಗ್ತದೆ. ಸುಮಾರು 5 ಇನ್ಸ್ಟಾರ್ ಅಂತ ಕರಿತೀವಿ ನಾವು ಇಂಗ್ಲಿಷ್ ಅಲ್ಲಿ ಅದನ್ನ.
ಹಾಂ.
ಹಂತ 5 ಹಂತಗಳಿದಾವೆ. 5 ಹಂತದಲ್ಲಿ ಹೊರೆ ಕಳಚಿ ದೊಡ್ಡಾಗ್ತಾ ಹೋಗ್ತದೆ. ಎಷ್ಟುವರೆಗೆ ಅಂತ 2-3 ಸೆಂಟಿಮೀಟರ್ ಅಷ್ಟು ದೊಡ್ಡ ಆಗ್ಬೋದು ಮರಿ ಹುಳ.
ಹ್ಞೂ
ಅಷ್ಟು ಮರಿ ಹುಳ ತಿಂತಾ ಹೋದಾಗ ಈ ಇದರಲ್ಲಿ ಒಂದು ಹುಳ 100 ಮೊಟ್ಟೆ ಇಟ್ಟರೆ ಅದರೊಳಗೊಂದು 20ರಿಂದ 25 30% ವರೆಗೆ ಏಪ್ರಿಲ್ ಮೇಲೆ ಹೊರಗೆ ಬರ್ತದೆ, ಪ್ರೌಢ ಕೀಟವಾಗಿ ಹೊರಬರುತ್ತೆ.
ಹ್ಞೂ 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 ಹ್ಞೂ
ಮತ್ತು ಉಳಿದಿದ್ದೆಲ್ಲ ಸಾಮಾನ್ಯವಾಗಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಲ್ಲಿ ಮುಂದಿನ ಕಾಲ ಬರ್ತದೆ. ಈ ವರ್ಷ 2024 ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಲ್ಲಿ ಸ್ಟಾರ್ಟ್ ಆಗಿದ್ದು ಏಪ್ರಿಲ್, ಮೇ 25ರಲ್ಲಿ 30% ಬರ್ತದೆ. ಮತ್ತು ಉಳಿದ 70% 25ರ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಬರುತ್ತೆ.
ಓಹೋ.
ಅದೇ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಈ ಏಪ್ರಿಲ್ ಮೇ 2025ರಲ್ಲಿ ಬರುತ್ತೆ ಅಂತ ಹೇಳಿದ್ನಲ್ಲ, ಆ ಕಾಲ ಹೊರಬಂದ ಮಳೆ ಮತ್ತು ಸಹ ಮೊಟ್ಟೆ ಇಟ್ಟು ಅದು 2025ರ ಅಕ್ಟೋಬರ್, ನವೆಂಬರ್ ಅಲ್ಲೇ ಬರ್ತದೆ. ಅಂದ್ರೆ ಬೇಸಿಗೆ ಕಾಲದಲ್ಲಿ ಬೇಸಿಗೆ ಕಾಲದ ಹಾರಾಟ ಕಾಲದಲ್ಲಿ ಮೊಟ್ಟೆ ಇಟ್ಟು ಹುಳು ಚಳಿಗಾಲದ ಹಾರಾಟ ಕಾಲದಲ್ಲೇ ಬರ್ತದೆ.
ಓಹೋ. ಹ್ಞೂ.
ಅಲ್ಲಿಗೆ ಈ ಚಳಿಗಾಲದ ಹಾರಾಟದ ಕಾಲ ಏನ್ ಹೇಳ್ತೀವೋ ತುಂಬಾ ತುಂಬಾ ಗಮನಾರ್ಹವಾದ ವಿಚಾರ ಇಲ್ಲಿ.
ಅಂದರೆ ಅದು 3 ತಿಂಗಳಿರುತ್ತೆ. ಚಳಿಗಾಲದಲ್ಲಿ ಆಗುವಂಥ ಹಾರಾಟದ ಕಾಲ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ದೀರ್ಘವಾಗಿರುತ್ತೆ ಸ್ವಲ್ಪ.
ದೀರ್ಘ ಹಾರಾಟದ ಕಾಲ 10 ತಿಂಗಳು ಬೇಕಾಗತ್ತೆ.
ಹಾಂ.
ಅದೇ ಬೇಸಿಗೆ ಕಾಲಕ್ಕೆ ಬರ್ತದಲ್ಲ, ಆ ಹಾರಾಟದ ಕಾಲ ಕೇವಲ 6 ತಿಂಗಳು ಮಾತ್ರ.
ಹ್ಮ್
ಇದರಲ್ಲಿ ಅದು ಮತ್ತೆ ಇನ್ನೊಂದು ಗೊತ್ತಾ, ಅದರಲ್ಲಿ 6 ತಿಂಗಳು ಹೊರ ಬಂದಿದ್ದು ಹುಳ ಮೊಟ್ಟೆ ಮೊಟ್ಟೆ ಇರೋದ್ರಿಂದ ಅಲ್ಲಿ ಮತ್ತೆ ಸ್ವಲ್ಪ ದ್ವಿಗುಣಗೊಳ್ತಾ ಹೋಗುತ್ತೆ ಅಲ್ಲಿ.
ಹ್ಮ್ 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 ಹ್ಮ್. ಅಂದರೆ ಇದು ಜೀವನ ಚಕ್ರದ ಬಗ್ಗೆ ತಿಳ್ಕೊಳ್ಳೋದು ಬಹಳ ಮುಖ್ಯ.
ಗೊತ್ತಾಯ್ತು ನಾನು ಹೇಳಿದ್ದು? ಅಂದ್ರೆ 2024 ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಇಟ್ಟಿದ್ರೆ 2025ರಲ್ಲಿ 25ರ ಏಪ್ರಿಲ್ ಮೇಲೆ ಒಂದು 15% ಹುಳ ಹೊರ ಬರುತ್ತೆ. ಆ ಹುಳ ಅಲ್ಲೇ ಮತ್ತೆ ಮೊಟ್ಟೆ ಇಟ್ಟು 2025ರ ಅಕ್ಟೋಬರ್ ಮತ್ತೆ ಪುನಃ ಬರ್ತದೆ ಹೊರ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದ್ರಲ್ಲಿ 70% ಉಳಿದಿರ್ತದಲ್ಲ ಮರಿ ಹುಳು, ಆ ಹುಳು 2025ರಲ್ಲೇ ಹೊರ ಬರುತ್ತೆ, ಅಕ್ಟೋಬರ್ ನವೆಂಬರ್ ಹೊರ ಬರುತ್ತೆ.
ಹ್ಮ್ ಹ್ಮ್. ಅಂದರೆ ಇದು ಕೊರೆದಾಗ ಪುಡಿ ಬೀಳೋ ಅಂಥದ್ದು ಕಾಂಡದಿಂದ ಇದನ್ನ ಲಕ್ಷಣಗಳು ಇರ್ತಾವ?
ಏನು ಕಾಣಿಸೋದಿಲ್ಲ, ಗಿಡ ಸಾಯೋದು ಮಾತ್ರ ಗೊತ್ತಾಗುತ್ತೆ.
ಗಿಡ ಬಾಡ್ತಾ ಇದೆ ಅನ್ನೋದು ನಮಗೆ ಒಂದು ಸೂಚಕ ಅದು.
ಹಾ ಹಾ ಗಿಡದ ಚಟುವಟಿಕೆ ಕುಂದಿ ಸಾಯ್ತಾ ಇದೆ, ಬಾಡ್ತಾ ಇದೆಯಲ್ಲ, ಅದೇ ಅದ್ರದ್ದು ಗಮನಾರ್ಹ ಅಂಶ.
ಹಾಂ ಹಾಂ ಹಾಂ. ಹ್ಮ್
ಯಾವುದೇ ರೀತಿ ಒಳಗೆ ಹೋಗಿದ್ದ ಸಿಂಪ್ಟಮ್ ಗೊತ್ತೇ ಆಗೋದಿಲ್ಲ ನಮ್ಗೆ.
ಹ್ಮ್ ಹ್ಮ್. ಇನ್ನು ಈ ಹಾನಿಗೆ ಒಳಗಾಗ್ತಾವಲ್ಲ ಗಿಡಗಳು, ಅದನ್ನ ಪುನಶ್ಚೇತನ ಮಾಡೋ ಸಾಧ್ಯತೆ ಇದೆಯಾ?
ಈ ಹಾನಿಗಳ ಪುನಶ್ಚೇತನ ಮಾಡೋದು ಅಂತ ಹೇಳಿದ್ರೆ, ಇದಕ್ಕೆ ಮೊದಲು ಏನ್ ಮಾಡಬಹುದು ಅಂತ ಹೇಳಿದ್ರೆ, ನೆಲದಿಂದ ಒಂದು 9 ಇಂಚ್ ಹತ್ರ ಕಡ್ದದನ್ನ ಅಲ್ಲಿ ಬೇರೊಳಗೆ ದಾರಿ ಹೋಗದಿದ್ರೆ ಆ ಗಿಡನ ನಾವು ಹೊಸ ಚಿಗುರು ಬಿಟ್ಟು ಪುನಶ್ಚೇತನಗೊಳಿಸಬಹುದು.
ಹ್ಮ್ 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 ಹ್ಮ್. ಹಾಂ ಹಾಂ ಹಾಂ. ಅಂದರೆ ಅದು
ಅದೊಂದು ಹೊಸ ಗಿಡ ನೆಡುವುದಕ್ಕಿಂತ ಸ್ವಲ್ಪ ಬೇಗ ಬರ್ತದೆ ಅದರಲ್ಲಿ, ಹಾಗಾಗಿ ಸ್ವಲ್ಪ ಪುನಶ್ಚೇತನಗೊಳಿಸಬಹುದು.
ಅಂದರೆ ಅದು ಕಾಂಡದ ಮೂಲಕ ಬೇರ್ಗೆ ಹೋಗಿಲ್ಲ ಅಂತ ನಾವು ಖಚಿತ ಮಾಡ್ಕೋಬೇಕು.
ಖಚಿತ ಮಾಡ್ಕೊಬೇಕು. ಬೇರೆಗೂ ಹೋಗ್ತದೆ, ಹೋಗೋ ಸಾಧ್ಯತೆ ಇಲ್ಲ, ಬೇರೆಲ್ಲೂ ಸಹ ಬದುಕುವಂತ ಸಾಧ್ಯತೆಗಳಿವೆ.
ಇನ್ನು ಡಾಕ್ಟರ್ ಸೀತಾರಾಮ ಅವರು, ಈಗ ಈ ಬಿಳಿ ಕಾಂಡಕೊರಕ ಕೀಟದ ನಿಯಂತ್ರಣಕ್ಕೆ ಬಂದರೆ ಏನೆಲ್ಲ ಕ್ರಮಗಳನ್ನು ಅನುಸರಿಸಬಹುದು ಅಂತೀರಿ?
ಒಂದನೇದಾಗಿ ನಾವು ಇದು ಎರಡು ಕಾರ್ಯಕ್ರಮ ನಾವು ಗಮನಾರ್ಹ ಅಂಶದಲ್ಲಿ ಇಟ್ಕೊಬೇಕು. ಒಂದನೇದಾಗಿ ಇದು ಹೊರಬರೋ ಕಾಲದಲ್ಲಿ ಎರಡು ಕಾಲ ಇದೆಯಲ್ಲ, ಬೇಸಿಗೆ ಹಾರಾಟದ ಕಾಲ ಮತ್ತು ಚಳಿಗಾಲದ ಹಾರಾಟದ ಕಾಲದಲ್ಲಿ ಈ ಹುಳ ಹೊರ ಬರ್ತದೆ.
ಹ್ಮ್. ಚಳಿಗಾಲ. ಹ್ಮ್ ಹ್ಮ್
ಹೊರ ಬಂದಾಗ ಗಂಡು ಮತ್ತು ಹೆಣ್ಣು ಒಟ್ಟು ಸೇರದ ಹಾಗೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಮತ್ತೊಂದು, ಈ ಒಟ್ಟು ಸೇರಿ ಮೊಟ್ಟೆ ಇರದ ಹಾಗೆ ಮಾಡಬೇಕು. ಗಿಡದಲ್ಲಿ ಮೊಟ್ಟೆ ಇಟ್ಟಿದ್ದು ಮರಿ ಹುಳ ಏನಿದೆ ಅದು ಸಾಯುವ ಹಾಗೆ ಮಾಡಬೇಕು.
ಓ.
ಈ ಮೂರು ಕಾರ್ಯಕ್ರಮವನ್ನು ನಾವು ಸರಿಯಾಗಿ ಮಾಡಿದ್ರೆ ಈ ಕೀಟದ ತೊಂದರೆಯಿಂದ ತಪ್ಪಿಸ್ಕೊಳ್ಬಹುದು.
ಹ್ಮ್. ಅಂದರೆ ಈ ಗಂಡು
ಒಂದನೇದಾಗಿ ಗಂಡು ಹೆಣ್ಣು ಒಟ್ಟು ಸೇರದ ಹಾಗೆ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಇದಕ್ಕೆ ನಾವೊಂದು ಲಿಂಗಾಕರ್ಷಕ ಬಲೆ ಅಂತ ಕರಿತೀವಿ, ಫಿರಮೋನ್ ಟ್ರಾಪ್ ಅಂತ ಹೇಳ್ತೀವಿ ಅದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಹೆಣ್ಣು ಹುಳ ಅತ್ಯಲ್ಪ ಪ್ರಮಾಣದಲ್ಲಿ ಒಂದು ಫಿರಮೋನ್ ಅನ್ನ ಸ್ರವಿಸ್ತದೆ.
ಹ್ಮ್
ಆ ಫಿರಮೋನಿನ ಮೂಲಕ ಗಂಡು ಹುಳುಗಳು ಆ ಕೀಟದ ಹತ್ರ ಆಕರ್ಷಿಕೊಳ್ತಾವೆ.
ಹ್ಮ್ ಹ್ಮ್
ಈ ನಮ್ಮ ಸಂಶೋಧನೆ ಕಂಡುಕೊಂಡಿದ್ದೀವಿ ಇದನ್ನು ನಾವೊಂದು ಫಿರಮೋನ್ ಟ್ರಾಪ್ ಅಂತ ಇದೆ, ಕ್ರಾಸ್ ವೇನ್ ಫಿರಮೋನ್ ಟ್ರಾಪ್ ಅಂತ. ಆ ಟ್ರಾಪ್ ಅಲ್ಲಿ ಇಟ್ಟಾಗ ಸಣ್ಣ ಒಂದು ವಯಸ್ಸಲ್ಲಿ ಅದನ್ನ ಇಡ್ತೀವಿ ನಾವು. ಇದು ಅಂಟಿರ್ತದೆ ಸುತ್ತಲೂ. ಇದು ಸಾಮಾನ್ಯ ಒಂದು 18 ಇಂಚು ಮತ್ತೆ 10 ಇಂಚು ಅಗಲ ಇರ್ತದೆ. ಈ ಒಂದು ಟ್ರಾಪ್ ಅಲ್ಲಿ ಮಧ್ಯದಲ್ಲಿ ಸಣ್ಣದೊಂದು ರಂಧ್ರ ಇರ್ತದೆ. ಇದು ಕ್ರಾಸ್ ವೇನ್ ಫಿರಮೋನ್ ಟ್ರಾಪ್ ಒಂದು 4 ಅಂಟಿನ ಶೀಟ್ ಇರ್ತದೆ. ಆ ಶೀಟನ್ನು ಹಾಕಿದ ಶೀಟಲ್ಲಿ ನಾವು ಈ ಲಿಂಗಾಕರ್ಷಕ ಬಲೆ ಏನಿದೆ ಅದು ಇಟ್ಟಾಗ ಅದು ಸೆಕ್ಸ್ ಫಿರೋಮೋನ್ ಕರಿತೀವಿ, ಅದಕ್ಕೆ 2-hydroxy-3-decanone ಅಂತ ಕೆಮಿಕಲ್ ನೇಮು ಹೌದು.
ಹ್ಮ್
ಇದು ಇಟ್ಟಾಗ ಸಣ್ಣದೊಂದು ವೈಲಲ್ಲಿ ಇಡ್ತೀವಿ, ಆ ವೈಲನ್ನು ಕಟ್ಟಿಟ್ಟಾಗ ಅದಕ್ಕೆ ಹೆಣ್ಣು ಹುಳ ಆಕರ್ಷಣೆಗೊಳ್ತಾವೆ. ಇದು ಗಂಡಿನ ಫಿರೋಮೋನ್ ಅಲ್ವಾ, ಹಾಗಾಗಿ ಹೆಣ್ಣು ಹುಳ ಅದಕ್ಕೆ ಆಕರ್ಷಣೆಗೊಳ್ತವೆ. ಈ ಬಲೆಯಲ್ಲಿ ಅಂಟುಕೊಂಡು ಅಲ್ಲೇ ಸತ್ತೋಗ್ತದೆ. ಇದು ಗಂಡು ಮತ್ತು ಹೆಣ್ಣು ಒಟ್ಟು ಸೇರಿದಾಗ ಮಾಡೋದು.
ಸರಿ.
ಇನ್ನು ಮೊಟ್ಟೆ ಇಡದಾಗ ಮಾಡೋದಕ್ಕೆ, ಇದಕ್ಕೆ ಮೊಟ್ಟೆ ಇಡೋಕ್ಕೆ ತೊಗಟೆಯಲ್ಲಿರುವ ಬಿರುಕು ಬೇಕೇ ಬೇಕು. ಇದನ್ನು ತೊಗಟೆಯನ್ನ ಕ್ಲೀನಾಗಿ ನಾವು ಬಿರುಕಿಲ್ಲದಂತ ನಯಗೊಳಿಸಿದರೆ ಮೊಟ್ಟೆ ಇಡುವ ಪ್ರಮಾಣ ಕಮ್ಮಿ ಆಗುತ್ತೆ. ಅದು ಆಗ್ಲಿಲ್ಲ, ಬಾಸ್ ಸ್ಕ್ರಬ್ಬಿಂಗ್ ಅಂತ ಹೇಳ್ತೀವಲ್ಲ, ಕಾಯಿ ಗ್ಲವ್ ಅಂತ ಸಿಗುತ್ತೆ, ಅದರಿಂದ ನಯಗೊಳಿಸಬಹುದು ಅಂತ ಪರಿಸ್ಥಿತಿ ಇದೆ. ಅದು ಲೇಬರ್ ಕಾಸ್ಟ್ ಜಾಸ್ತಿ ಅಂತ ನಮಗೆ ಬೆಳೆಗಾರರ ಅಸಮಾಧಾನ ಇದ್ದೇ ಇದೆ. ಅದು ಇಲ್ಲದೆ ಇದ್ರೆ ಇದನ್ನ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಆ ಬಿರುಕನ್ನ ನಾವು ಸುಣ್ಣದಿಂದ, ಸ್ಪ್ರೇ ಸುಣ್ಣ ಏನಿದೆ ಅದನ್ನ 20 kg spray ಸುಣ್ಣನ 200 ಲೀಟರ್ ಕದರಿ ಅದಕ್ಕೆ 200 ml DDL ಹಾಕಿ ಅದನ್ನ ಗಿಡಗಳಿಗೆ ಹಚ್ಚಿದ್ರೆ ಈ ಬಿರುಕನ್ನ ನಾವು ಹಿಡಿದಾಗ ಮಾಡ್ಬೋದು. ಹಾಗಾಗಿ ಬಿರುಕಿಲ್ಲದಂಗೆ ಮಾಡಿದ್ರೆ ಮೊಟ್ಟೆ ಇಡೋ ಪ್ರಮಾಣ ಸಾಕಷ್ಟು ಕಮ್ಮಿ ಆಗ್ತದೆ. ಆಮೇಲೆ ಇದ್ರ ಜೊತೆಗೆ ವಾತಾವರಣದಲ್ಲಿ ಹೇಳಿದ್ನಲ್ಲ, ಇದರ ಹಾರಾಟದ ಕಮ್ಮಿ ಆಗ್ಬೇಕಾದ್ರೆ ನೆರಳು ಇಟ್ಕೊಬೇಕು.
ಹಾಂ.
ನೆರಳು ಇಟ್ಕೊಂಡ್ರೆ ಆಟೋಮೆಟಿಕ್ಲಿ ಚಟುವಟಿಕೆ ಬಹಳ ಕಮ್ಮಿ ಆಗ್ತದೆ. ಯಾಕೆಂದ್ರೆ ರಾತ್ರಿ ಹಾರಾಟದಲ್ಲ, ಇದರ ಆಕ್ಟಿವಿಟೀಸ್ ಯಾವಾಗಲೂ ಹಗಲಿನ ಪ್ರೇರಿತವಾಗಿರುತ್ತೆ, ಸೂರ್ಯನ ಬೆಳಕಿಗೆ ಪ್ರೇರಿತವಾಗಿರ್ತದೆ. ಹಾಗಾಗಿ ಈ ಒಂದು ಆ ಬೆಳಕಿರುವ ಜಾಗದಲ್ಲಿ ಸಹ ಸ್ವಲ್ಪ ನೆರಳು ಬೆಳೆಸಿದ್ರೆ ಈ ಕೀಟದ ಹಾವಳಿಯನ್ನು ಕಮ್ಮಿ ಮಾಡಬಹುದು. ಇದಲ್ಲದೆ ಇನ್ನೊಂದು ಮೊಟ್ಟೆ ಇಟ್ಟಿದ್ದು ಮರಿಹುಳನ ಕೊಲ್ಲುವಂತ ಸ್ಥಿತಿ ಅಂತ ಹೇಳಿದ್ರೆ, ಈ ಎರಡು ಹಾರಾಟದ ಕಾಲದಲ್ಲಿ ಒಂದು ಇನ್ಸೆಕ್ಟಿಸೈಡ್ ಇದೆ ಕೊಲ್ಲುವಂತ ಇದು, ಆ ಬಾರ್ಕಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಇರುವಂತ ಕಾಲದಲ್ಲಿ, ಅಂದ್ರೆ ಏಪ್ರಿಲ್ ತಿಂಗಳ ಮೊದಲ ಭಾಗದಲ್ಲಿ ಹಾಗೆ ಅಕ್ಟೋಬರ್ ತಿಂಗಳ ಮೊದಲ ಭಾಗದಲ್ಲಿ ಫೆಂಡಾಲ್ ಅಂತ ಕೆಮಿಕಲ್ ನೇಮ್ ಅದು, ಪೆಂಥೋಯೇಟ್ ಅಂತ ಒಂದು ಇನ್ಸೆಕ್ಟಿಸೈಡ್ ಇದೆ, ಅದು 50 EC, ಪೆಂಥೋಯೇಟ್ 50 EC. ಅದು 400 ml ಅನ್ನ ಒಂದು 200 ಲೀಟರ್ ಬ್ಯಾರಲ್ ಹಾಕಿ 200 ml wetting agent ಯಾವ್ದಾರ ಒಂದು ಹಾಕಿ ಸ್ಪ್ರೇ ಮಾಡಿದ್ರೆ ಈ ಕೀಟದ ಹಾವಳಿಯನ್ನ ತುಂಬಾ ಯಶಸ್ವಿಯಾಗಿ ನಿರ್ವಹಿಸಬಹುದು.
ಅಂದರೆ ಅದು ಮೊಟ್ಟೆನಾಶಕ ಅಂತೀರಾ ಅದು ಪೆಂಥೋಯೇಟು?
ಇದು ಮೊಟ್ಟೆ ನಾಶಕ ಅಲ್ಲ, ಇಡೀ ಕೀಟದ ಎಲ್ಲ ಹಂತವನ್ನು ನಾಶ ಮಾಡ್ತದೆ ಅದು.
ಓಹೋ, ಒಂದು ಬ್ಯಾರಲ್ ಅಂದರೆ 200 litre ನೀರಿಗೆ 400 ಮಿಲಿ ಲೀಟ್ರನ್ನು ಹಾಕ್ಕೊಂಡು ಅದಕ್ಕೆ ಒಂದು ಅಂಟು ಪದಾರ್ಥವನ್ನು ಹಾಕ್ಕೊಂಡು ಸಿಂಪಡಣೆ ಮಾಡಬೇಕು.
50 EC. ಹೌದು, ಸಿಂಪಡಣೆ ಮಾಡಬೇಕಾಗತ್ತೆ. ಮುಖ್ಯ ಕಾಂಡ ಮತ್ತು ದಪ್ಪ ರೆಕ್ಕೆಗಳ ಮೇಲೆ ಸಿಂಪಡಣೆ ಮಾಡ್ಬೇಕಾಗತ್ತೆ. ಹಾಗೆ ಮತ್ತೆ ಸುಣ್ಣದ ಬಗ್ಗೆ ಹೇಳಿದ್ನಲ್ಲ, ಅದು ಮತ್ತೆ ಬಾರ್ ಸ್ಕ್ರಬ್ಬಿಂಗ್ ಎಲ್ಲ ಸ್ವಲ್ಪ ವರ್ಷಕ್ಕೆ ಎಷ್ಟಾಗುತ್ತೋ ಅಷ್ಟು, ಈ ವರ್ಷ ಒಂದು 4 ಎಕರೆ ಮಾಡೋದು, ಬಾರ್ ಸ್ಕ್ರಬ್ ಮಾಡೋದು, ಮುಂದಿನ ವರ್ಷ ಒಂದು 4 ಎಕರೆ, ಈ ತರ ಬೇಸ್ಡ್ ಮ್ಯಾನರ್ ಮಾಡ್ತಾ ಹೋದ್ರೆ, ಯಾಕೆಂದ್ರೆ ತೊಗಟೆ ಉಜ್ಜಿದ್ದು ಅದು ತಕ್ಷಣವೇ ಬೆಳವಣಿಗೆ ಆಗೋದಿಲ್ಲ, ಒಂದ್ 2 ವರ್ಷ 3 ವರ್ಷದವರೆಗೆ ಅದು ನಯಸ್ಸಾಗೆ ಇರ್ತದೆ ಗಿಡದಲ್ಲಿ.
ಆದರೆ ತೊಗಟೆಯಿಂದ ಕಾಂಡಕ್ಕೆ ಹಾನಿಯಾಗದಂತೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗತ್ತೆ ನಾವು.
ಹೌದೌದು, ಯಾಕೆಂದ್ರೆ ಬೇರೆ ಯಾವ್ದಾರ ಕತ್ತಿಯಿಂದಾಗ್ಲಿ ಬೇರೆದಾಗ್ಲಿ ನಾವು ಹೆರ್ಸಿ ಒಂದು ವಾಕಿಂಗ್ ಸ್ಟಿಕ್ ಟಪ್ ಮಾಡುವಂತ ಸ್ಥಿತಿಗೆ ಹೋಗ್ಬಾರ್ದು. ಆ ತೊಗಟೆ ಮಾತ್ರ ಹೋಗ್ಬೇಕು. ಅದರಲ್ಲಿ ಒಳಭಾಗದ ಹಸಿರು ಭಾಗ ಇರುತ್ತೆ, ಹಸಿರು ಭಾಗಕ್ಕೆ ಯಾವುದೇ ರೀತಿ ಹಾನಿಗೊಳಿಸಬಾರ್ದು.
ಅಂದರೆ ತೊಗಟೆಯ ಸಡಿಲವಾದ ಭಾಗಗಳನ್ನು ಮಾತ್ರ ಉಜ್ಜಿ ತೆಗಿಬೇಕಾಗತ್ತೆ.
ಹೌದೌದು ಹೌದು ಹೌದು
ಅದು ಒಂದು ಮುಖ್ಯವಾದ ಕ್ರಮ.
ಹೌದೌದು. ಮೊಟ್ಟೆ ಹಿಡಿದಂತೆ ರಕ್ಷಣೆ ಮಾಡೋದು, ಮೊಟ್ಟೆ ಇಟ್ಟಿದ್ದನ್ನ ಸಾಯುವಂತೆ ಮಾಡೋದು, ಇಷ್ಟು ಮಾತ್ರ.
ಈ ಇನ್ನು ಈಗ ಲಿಂಗಾಕರ್ಷಕ ಬಲೆಗಳ ಬಗ್ಗೆ ತಾವು ತಿಳಿಸಿದ್ರಿ. ಈ ಜೈವಿಕ ಕ್ರಮ ಏನಾದರೂ ಇದೆಯಾ ಇದಕ್ಕೆ?
ಇದಕ್ಕೆ ಇನ್ನೊಂದು ಜೈವಿಕ ಕ್ರಮಗಳು ಸುಮಾರು ಇದಕ್ಕೆ ಪ್ಯಾರಾಸೈಟ್, ಪ್ರಿಡೇಟರ್ ಅದೆಲ್ಲ ಒಂದು ಕಂಡು ಹಿಡಿದಿದ್ದೀವಿ ನಮ್ಮಲ್ಲಿ. ಇದರ ಒಳಗೆ ಹೋಗಿ ತಿನ್ನುವಂತ ಸ್ಥಿತಿನೂ ಇದು ಒಂದು ಪ್ಯಾರಾಸೈಟ್ ಇತ್ತು. ಆದ್ರೆ ಇದರ ಜೀವನ ಚಕ್ರ ಏನಿದೆ ಅಂತ ಹೇಳಿದ್ರೆ ಸ್ವಲ್ಪ ಹಿಡನ್ ಟೈಪ್ ಇರುವುದಿಲ್ಲ. ಇದು ಜೀವನ ಲಾರ್ವಾ ಎಲ್ಲ ಹೊರಗಡೆ ಇರೋದ್ರಿಂದ ಹೊರಗಡೆಯಿಂದ ಯಾವುದೇ ರೀತಿ ಒಂದು ಜೈವಿಕ ನಿಯಂತ್ರಣ ಕ್ರಮಗಳು ಬಹಳ ಎಫೆಕ್ಟಿವ್ ಆಗ್ತಾ ಇಲ್ಲ. ಹಾಗಾಗಿ ನಾವು ಅದನ್ನ ತುಂಬಾನೇ ಅದನ್ನ ಎಕ್ಸ್ಪೋಸ್ ಮಾಡ್ತಾ ಇಲ್ಲ. ಯಾಕೆಂದ್ರೆ ಸಾಮಾನ್ಯವಾಗಿ ಕೇಳ್ತಾರೆ ಅವ್ರು ಏನ್ ಮಾಡ್ಬೇಕು ಅಂತ ಹೇಳುವಂತದ್ದು. ಆದ್ರೆ ಜೈವಿಕ ನಿಯಂತ್ರಣ ಕ್ರಮದಲ್ಲಿ ನಮಗೊಂದು ಪ್ಯಾರಾಸೈಟ್ ಇತ್ತು, ಅದು ಈಗ ಅಷ್ಟು ಗಮನಾರ್ಹ ಅಂಶದಲ್ಲಿ ಇಲ್ಲ. ಯಾವ ಪ್ಯಾರಾಸೈಟ್ ಸಹ ಒಳಗೆ ಹೋಗಿ ತಿನ್ನುವಂತ ಪರಿಸ್ಥಿತಿ ಇಲ್ಲ. ಅದು ಒಂದು ಮಾತ್ರ ಇತ್ತು, ಅದನ್ನ ನಾವು ಈಗ ಲ್ಯಾಬ್ ಅಲ್ಲಿ ಮಲ್ಟಿಪ್ಲೈ ಮಾಡೋಕೆ ಪ್ರಯತ್ನ ಪಡ್ತಿದ್ವಿ. ಇನ್ನೊಂದು ಪ್ಯಾರಾಸೈಟ್ ಇದೆ, ಇನಾಂಬ ಫಿಸಿಕೋಲಿಸ್ ಅಂತ ಹೇಳಿ. ಇದು ತೊಗಟೆಯ ಮೇಲೆ ಬಂದು ಒಳಗಡೆ ಎಲ್ಲಿ ಲಾರ್ವಾ ಇರ್ತದ ಆ ಜಾಗದಲ್ಲಿ ತೊಗಟೆಯಲ್ಲೇ ತೂರಿಸಿ ಒಳಗಡೆ ಲಾರ್ವಾ ಮೊಟ್ಟೆ ಇಡ್ತದೆ. ಆ ತರದ ಒಂದು ಕೆಲವೊಂದು ಕೀಟಗಳು ಇದಾವೆ. ಆದ್ರೆ ಅವಷ್ಟು ಸಹ ನಮ್ಗೆ ನಿಯಂತ್ರಣ ಕ್ರಮವಾಗಿ ಬಳಸುವಂತ ಸ್ಥಿತಿಲಿ ಇಲ್ಲ ಇವೆಲ್ಲ.
ಮತ್ತೆ ಇನ್ನೊಂದು, ಈ ಹಾನಿಗೆ ಒಳಗಾದಂತ ಗಿಡಗಳಿರ್ತಾವಲ್ಲ, ಬೊಡ್ಡೆಗಳಾಗ್ಬೋದು, ರೆಂಬೆಗಳಾಗ್ಬೋದು, ಇದನ್ನೆಲ್ಲ ಕರಕುಶಲ ವಸ್ತುಗಳಿಗೆಲ್ಲ ಬಳಸ್ತಾರೆ.
ಹೌದು.
ಅಲ್ಲಿಂದ ಏನಾದರೂ ಈ ಕೀಟ ಹರಡೋ ಸಾಧ್ಯತೆ ಇದೆಯಾ ಬೇರೆ ತೋಟಗಳಿಗೆ?
ಅದು ಹಾಗೆ ಅಲ್ಲಿ ಕಡ್ದು ಹಾಕಿ ಬಿಟ್ಬಿಟ್ರೆ ಹರಡೋ ಸ್ಥಿತಿ ಇದೆ. ಆದ್ರೆ ಏನ್ ಗೊತ್ತಾ, ಇದು ವಾರ ನೀರಲ್ಲಿ ಮುಳುಗಿಸಿ ಮತ್ತೆ ತೆಗೆದ್ರೆ ಏನ್ ತೊಂದರೆ ಏನಿಲ್ಲ. ಒಂದು ವಾರ ನೀರಲ್ಲಿ ಮುಳುಗಿಸಿಟ್ರೆ ಇದನ್ನ ಏನು ಸಮಸ್ಯೆ ಆಗುದಿಲ್ಲ.
ಅದು ಬಹಳ ಮುಖ್ಯ.
ಅದಕ್ಕೆ ನಾವು ಈಗ ಫಸ್ಟ್ ಇದನ್ನ ನಾವೇನ್ ಹೇಳ್ತೀವಿ ಅಂತ ಹೇಳಿದ್ರೆ, ಈ ಏಪ್ರಿಲ್ ಹಾರಾಟದ ಬೇಸಿಗೆ ಆಗುತ್ತೆ, ಚಳಿಗಾಲದ ಹಾರಾಟದ ಕಾಲದ ಮುಂಚೆ ಎಲ್ಲ ತೋಟದಲ್ಲೂ ಗಿಡದ ಗಿಡ ಪ್ರತಿಯೊಂದು ಗಿಡವನ್ನು ನೋಡ್ಬೇಕು ನಾವು. ಪ್ರತಿ ಗಿಡ ಬೋರ್ ಇದೆಯಾ ಅಂತ ನೋಡಿ, ಆ ಬೋರ್ ಬಂದ ಗಿಡನ ಒಂದ ಕಾಲರ್ ಪ್ರೂನ್ ಮಾಡಿ ಅದನ್ನ ಉಳಿಸ್ಕೊಳೋದ ಬೇಡವಾ ಅಂತ ನಿರ್ಧಾರ ಮಾಡುವಂಥದ್ದು. ಬೇರಿಗೆ ಹೋಗಿದ್ದೆ ಉಳಿಸ್ಕೊಳೋದು ಬೇಡ, ಕೀಳ್ಬೇಕು. ಬೇರೆ ಹೋಗದೆ ಇದ್ರೆ ಅದನ್ನ ಪ್ರೂನ್ ಮಾಡಿ ಅದನ್ನ ಹೊಸ ಗಿಡನ ಉತ್ಪತ್ತಿ ಮಾಡಕ್ ಪುನರ್ಜೀವನ ಅಂತ ಹೇಳಿದ್ರೆ ನೀವು ಪುನಶ್ಚೇತನಗೊಳಿಸ್ಬೋದು ಅಂತ ಆ ಥರ ಒಂದು ಮಾಡ್ಬೋದು. ಅದಿಲ್ಲದೆ ಇದ್ರೆ ಇದನ್ನ ಕಿತ್ತು ಹಾಕ್ಲೇಬೇಕಾಗತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಎಫೆಕ್ಟಿವ್ ಆಗಿ ಮಾಡಿದ್ರೆ ಕೀಟದ ಅಂಶ ಸಾಂದ್ರತೆಯನ್ನ ಕಮ್ಮಿ ಮಾಡ್ತಾ ಹೋಗ್ಬೋದು. ವಾತಾವರಣದಲ್ಲಿ ನಮ್ಮ ತೋಟದಲ್ಲಿ ಸಾಂದ್ರತೆ ಕಮ್ಮಿ ಮಾಡಿದರೆ ನಮ್ಗೆ ಎಫೆಕ್ಟಿವ್ ಕಂಟ್ರೋಲ್ ಮಾಡೋದು. ಇನ್ನೊಂದು ಕ್ರಮನೂ ಇದೆ. ಈಗ ಅಂತ ಹೇಳಿದ್ರೆ ಈ ಕೀಟನ ಹುಡುಕ್ತೀವಲ್ಲ ನಮ್ಗೆ, ಅದ್ರಲ್ಲಿ ತುಂಬಾ ಹಣ್ಣು ಇರ್ತದೆ, ಅದನ್ನ ಕೆಲಸಗಾರರು ಕೇಳುದಿಲ್ಲ, ಕೆಲಸ ಮಾಡೋಕೆ ನಮ್ಗೆ ಮನಸ್ಸು ಬರೋದಿಲ್ಲ ಕೇಳೋಕೆ. ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಈ ಆಟದ ಕಾಲ ಆದ್ಮೇಲೆ ಕೇಳೋಣ ಅಂತ ಒಂದು ಯೋಚನೆ ಮಾಡ್ತೀವಿ. ಈ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಆ ಗಿಡಗಳಿಗೆ ನಾವೊಂದು ನಾನ್ ಓನ್ ಫ್ಯಾಬ್ರಿಕ್ ಮೆಟೀರಿಯಲ್ ಅಂತ ಹೇಳ್ತೀವಿ, ಅದನ್ನ ಸುತ್ತುದ್ರಿಂದ ಅದು ಆ ಕೀಟದ ಮುಖ್ಯ ಕಾಂಡ ಮತ್ತು ದಪ್ಪ ರೆಕ್ಕೆಯಲ್ಲಿ ಸುತ್ತುದ್ರಿಂದ ಏನಾಗುತ್ತೆ ಅಂತ ಹೇಳಿ ಈ ಹುಳ ಹೊರಬರೋಕೆ ತೊಂದರೆ ಆಗ್ತದೆ, ಹೊರಬರೋದೇ ಇಲ್ಲ ಆ ಗಿಡದಿಂದ.
ಹಾಂ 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 ಹಾಂ.
ಹಾಗಾಗಿ ಈ ನಾನ್ ಓನ್ ಫ್ಯಾಬ್ರಿಕ್ ಮೆಟೀರಿಯಲ್ ಸಿಗ್ತದೆ, ಅದು ಸುತ್ತಿದ್ರೆ ಇದನ್ನ ಹೊರಬರುವ ಪ್ರಮಾಣ ಕಮ್ಮಿ ಮಾಡ್ಬೋದು. ಇದಿಷ್ಟು ವಿಚಾರದಲ್ಲಿ ಸ್ವಲ್ಪ ನಾವು ಯೋಚನೆ ಮಾಡಬೇಕು. ಒಂದು, ಇದನ್ನ ವಾತಾವರಣದಲ್ಲಿ ಇದರ ಸಾಂದ್ರತೆಯನ್ನು ಕಮ್ಮಿ ಮಾಡೋದು, ಒಂದು ಮೊಟ್ಟೆ ಹಿಡಿದನ್ನು ತಪ್ಪಿಸೋದು, ಮತ್ತೊಂದು ಗಂಡು ಹೆಣ್ಣು ಒಟ್ಟು ಸೇರೋ ತಪ್ಪಿಸೋದು. ಇವೆಲ್ಲ ಕಾರ್ಯಕ್ರಮ ಒಟ್ಟು ಸೇರಿ ಮಾಡಿದ್ರೆ ಈ ಕೀಟದ ಹಾವಳಿಯನ್ನ ಯಶಸ್ವಿಯಾಗಿ ನಿರ್ವಹಿಸಬಹುದು ಸರ್.
ಕೆಲವೊಂದು ಗಿಡದಲ್ಲಿ ಅರೇಬಿಕಾ ತಳಿಯಲ್ಲಿ ವಿವಿಧ 13 ರೀತಿಯ ಅರೇಬಿಕಾ ತಳಿಯನ್ನು ಬಿಡುಗಡೆ ಮಾಡಲಾಗಿದೆ. ಅದರೊಳಗೆ ಒಂದು ರೀತಿಯ ಇನ್ನೂ ಬಿಡುಗಡೆ ಆಗಿಲ್ಲ. ಅದಿನ್ನು ಆ ಒಂದು ಕೆಲವೊಂದು ಅದರಲ್ಲಿ ಬೇರೆ ಬೇರೆ ಅಸೆಷನ್ ನಂಬರ್ಸ್ ಇದಾವೆ. ಅದು ಒಂದು ನಂಬರ್ ಮಾತ್ರ ಕೆಲವೊಂದು ಗಿಡದಲ್ಲಿ ಹಸಿರು ಭಾಗದ ಒಳಗೆ ಹೋದಾಗ ಈ ಲಾರ್ವಾ ಏನು ಮೊಟ್ಟ ಮೊದಲ ಲಾರ್ವಾ ಏನಿದೆ ಅಲ್ಲೇ ಸತ್ತೋಗುವಂತ ಸ್ಥಿತಿನೂ ಇದೆ. ಅದಕ್ಕೆ ನಾವು ಟಾಲರೆಂಟ್ ಅಂತ ಹೇಳ್ತೀವಿ, ರೆಸಿಸ್ಟೆಂಟ್ ಹೇಳ್ತೀವಿ. ಆ ಮೆಟೀರಿಯಲ್ ಅರೇಬಿಕಾ ವೆರೈಟಿ ಇದೆ, ಆದ್ರೆ ಇನ್ನು ಅದನ್ನು ಪ್ರಚಲಿತಗೊಳಿಸುವಂತ ಸ್ಥಿತಿಲಿ ರಿಲೀಸ್ ಮಾಡಿಲ್ಲ, ಕಾಫಿ ಮಂಡಳಿ ರಿಲೀಸ್ ಮಾಡಿಲ್ಲ. ಯಾಕೆಂತ ಹೇಳಿದ್ರೆ ಅದರ ಸ್ವಲ್ಪ ಸಮಸ್ಯೆ ಇದೆ. ಸಮಸ್ಯೆ ಅಂದ್ರೆ ಇಳುವರಿ ಸಮಸ್ಯೆ ಇದೆ ಅದರಲ್ಲಿ. ಅದನ್ನ ಮುಖ್ಯವಾಗಿ ಜಾಸ್ತಿ ಮಾಡೋದಕ್ಕೋಸ್ಕರ ಇತ್ತೀಚಿನ ಸಂಶೋಧನೆಗಳು ನಡೀತಾ ಇದ್ದಾವೆ. ಅದು ಸಹ ಮತ್ತೆ ನಮ್ಮ ಸಂಶೋಧನೆ ನಡೀತಾ ಇದೆ ಆ ನಿಟ್ಟಿನಲ್ಲಿ ಸಹ.
ನಾವು
ರೆಸಿಸ್ಟೆಂಟ್ ಪ್ಲಾಂಟ್ ಬ್ರೀಡಿಂಗ್ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಹೇಳ್ತೀವಿ. ಅದು
ಅಂದ್ರೆ ಈಗ ಹಾನಿಗೊಳಗಾದಂಥ ಗಿಡಗಳ ಪುನಶ್ಚೇತನ ನಾವು ಮಾಡಬೇಕು ಅಂತಂದ್ರೆ ಬುಡದಿಂದ ಎಷ್ಟು ಎತ್ತರಕ್ಕೆ ಕತ್ತರಿಸ್ಕೋಬೇಕಾಗತ್ತೆ?
9 ಇಂಚಿಗೆ ಕತ್ತರಿಸ್ಬೇಕಾಗತ್ತೆ. ಹೋಗದೆ ಇದ್ರೆ ಕಟ್ ಮಾಡಿದ ಭಾಗದಲ್ಲಿ ಏನಿದೆ ಅಲ್ಲಿ ಯಾವುದೇ ರೀತಿ ಸುರಂಗಗಳಿಲ್ಲದೆ ಇದ್ರೆ, ಈ ಹಾವಳಿಯ ಅಂಶ ಕಂಡು ಬರದೇ ಇದ್ರೆ ಆ ಗಿಡನ ಪುನಶ್ಚೇತನಗೊಳಿಸಬಹುದು. ಅಕಸ್ಮಾತ್ ಏನಾದ್ರು ಹಾನಿ ಅಲ್ಲೂ ಸೇರಿದ್ರೆ, ಬೇರೊಳಗೂ ಹೋಗಿದ್ರೆ ಆ ಗಿಡ ಕಿತ್ತು ಹಾಕ್ಲೇಬೇಕಾದ ಅನಿವಾರ್ಯತೆ ಉಂಟಾಗುತ್ತೆ.
ಅಂದ್ರೆ ಮುಕ್ಕಾಲಡಿ ಬಿಟ್ಟು ಕತ್ತರಿಸ್ಬೇಕಾಗತ್ತೆ.
ಹೌದೌದು ಹೌದು. ಮತ್ತೆ ಇನ್ನೊಂದು ಗೊತ್ತಾ, ಅಕಸ್ಮಾತ್ ಈ ಗಿಡಗಳನ್ನು ನಾವು ಉಳಿಸ್ಕೊಂಡ್ರು ನಮ್ಗೆ ಅಂತದೇನು ಲಾಭ ಏನಿಲ್ಲ. ಯಾಕೆಂದ್ರೆ ಇದರಲ್ಲಿ 24% ಜೊಳ್ಳೆ ಬರುವಂತ ಸಾಧ್ಯತೆ ಇದೆ. ಹಾಗಾಗಿ ಉಳಿಸ್ಕೊಂಡ್ರು ನಮ್ಗೇನು ತುಂಬಾ ಏನು ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಈ ತರ ಹಾನಿಗೊಳಗಾದ ಗಿಡಗಳನ್ನು ಉಳಿಸಿ ಬೆಳೆಸಿದ್ರೆ ನಮ್ಗೆ ಅಂತದೇನು ಪರಿಣಾಮಕಾರಿಯಾದ ಒಂದು ಉತ್ಪತ್ತಿಗೆ ಬರುವುದಿಲ್ಲ, ಸ್ವಲ್ಪ ಬದುಕಕ್ಕೆ ಅವಕಾಶ ಆಗ್ತದೆ ಅಷ್ಟೇ. ಬೇರೆ ಗಿಡ ನೆಡುವುದಾಗ್ಲಿ, ಅದಕ್ಕೆ 5 ವರ್ಷ ಬೆಳೆಸುವಂತ ಖರ್ಚಾಗಲಿ, ಯಾವ ಖರ್ಚು ಇಲ್ಲದೆ ಇರೋದು ಸ್ವಲ್ಪ ಮಟ್ಟಿಗೆ ಉಳಿಸಬಹುದು ಅಷ್ಟೇ, ಬೇರೆ ಏನಿಲ್ಲ. ಹಾಗಾಗಿ ಗಿಡದ ಹಾನಿಯ ಪ್ರಮಾಣ ಎಲ್ಲವನ್ನೂ ಒಳಗೊಂಡಿದೆ. ಒಂದು ಹೊಸ ಗಿಡ ನೆಡೋದು, 5 ವರ್ಷ ಅದನ್ನು ಬೆಳೆಸೋದು, 5 ವರ್ಷ ಮೊದಲಿದ್ದ ಗಿಡದ ನಷ್ಟವನ್ನು ಅನುಭವಿಸೋದು, ಇಷ್ಟು ಸಹ ಸೇರೋದ್ರಿಂದ ಇದು ಹಾನಿಯ ಪ್ರಮಾಣ ಜಾಸ್ತಿ ಇರುತ್ತೆ.
ಆತ್ಮೀಯ ಕೇಳಿಗರೆ, ತಮಗೆ ಈ ಕಾಫಿ ಬಿಳಿ ಕಾಂಡಕೊರಕ ನಿಯಂತ್ರಣದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ HG Seetharama ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9449043094. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9449043094. ತುಂಬ ಸಂತೋಷ ಡಾಕ್ಟರ್ ಸೀತಾರಾಮ ಅವರೇ, ತಾವಿದುವರೆಗೂ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಕಾಫಿ ಬಿಳಿ ಕಾಂಡಕೊರಕ ನಿಯಂತ್ರಣದ ವಿವಿಧ ಕ್ರಮಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ರೈತ ಬಾಂಧವರೇ, ಇದುವರೆಗೆ ಕಾಫಿ ಬೆಳೆಯನ್ನು ಬಾಧಿಸುವ ಬಿಳಿ ಕಾಂಡ ಕೊರಕ ನಿಯಂತ್ರಣ ಈ ಕುರಿತು ಡಾಕ್ಟರ್ HG. Seetharama ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish.
ಈಗ
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.